ಲೋಕಸಭಾ ಚುನಾವಣಾ ವೇಳಾಪಟ್ಟಿ ಘೋಷಣೆಯಾಗಿದ್ದು, ಮಾದರಿ ನೀತಿ ಸಂಹಿತೆಯು ಜಾರಿಯಾಗಿದೆ. ಈ ಹಿನ್ನೆಲೆಯಲ್ಲಿ ಕೋಲಾರ ಜಿಲ್ಲೆಯ ರೈಲು ಹಾಗೂ ಬಸ್ ನಿಲ್ದಾಣ ಸೇರಿದಂತೆ ಪ್ರಮುಖ ಸ್ಥಳಗಳಲ್ಲಿ ಅಂಟಿಸಲಾದ ಭಿತ್ತಿಚಿತ್ರ, ಪೋಸ್ಟರ್ಗಳನ್ನು ನಗರಸಭೆ ಸಿಬ್ಬಂದಿ ತೆರವುಗೊಳಿಸಿದರು.
ಏನು ಬಿತ್ತಿ ಪ್ರಚಾರ ಮಾಡಿಕೊಂಡು ರೋಡ್ಗಳಲ್ಲಿ ಅಲ್ಲಿ
ದೂರದರ್ಶನದೊಂದಿಗೆ ಸ್ಥಳೀಯ ನಾಗೇಶ್, ಪೋಸ್ಟರ್ ಮತ್ತು ಬ್ಯಾನರ್ ನಿರ್ಮೂಲನೆಯಿಂದ ನಗರದ ಸ್ವಚ್ಛತೆ ಕಾಪಾಡಿಕೊಳ್ಳಲು ಸಾಧ್ಯವಾಗುತ್ತದೆ ಎಂದರು.
ಸೊ ಇದು ದಯವಿಟ್ಟು ಇದನ್ನ ಅವಾಯ್ಡ್ ಮಾಡಿ. ಮುಂದೆ ಏನಿದೆಯಲ್ಲ ಈ ಫ್ಲೆಕ್ಸ್ಗಳು ಮತ್ತೆ ಬ್ಯಾನರ್ಸ್ನ ಅವಾಯ್ಡ್ ಮಾಡಿದ್ರೆ ನಾವು ನಮ್ಮ ದೇಶಕ್ಕೆ ಏನು ಆದಾಯ ಅಂತ ಇರುತ್ತಲ್ಲ ಅದನ್ನ ಉಳಿಸ್ದಂಗೆ ಆಗುತ್ತೆ.
ಕೇಂದ್ರ ಕಚೇರಿಯ ನಿರ್ದೇಶನದಂತೆ ಮತ್ತು ಇಲ್ಲಿ ಜಿಲ್ಲಾಧಿಕಾರಿ ಅವರ ನಿರ್ದೇಶನದಂತೆ ಏನು ರಾಜಕೀಯ ಸಂಬಂಧಪಟ್ಟಂತ ಇದು ಬ್ಯಾನರ್ಸ್ಗಳು ಅಥವಾ ಸ್ಟಿಕ್ಕರ್ಸ್ಗಳು ಏನಿದೆ ಅದನ್ನೆಲ್ಲ ಸಂಪೂರ್ಣವಾಗಿ ತೆಗೆಯುವಂತ ಕೆಲಸ ಕಾರ್ಯಗಳನ್ನು ನಾವು ಈಗಾಗಲೇ ಶುರು ಮಾಡಿದ್ದೀವಿ.
ವಿಭಾಗೀಯ ಸಂಚಾಲಕ ಜೈ ಶಾಂತಕುಮಾರ್, ಜಿಲ್ಲೆಯ ಬಸ್ ನಿಲ್ದಾಣದಲ್ಲಿ ಅಂಟಿಸಲಾಗಿದ್ದ ಪೋಸ್ಟರ್ಗಳನ್ನು ಈಗಾಗಲೇ ತೆರವುಗೊಳಿಸಲಾಗಿದೆ. ಸಾರ್ವಜನಿಕರಿಗೆ ಸ್ವಚ್ಛತೆ ಕುರಿತು ಜಾಗೃತಿ ಮೂಡಿಸಲಾಗುತ್ತಿದೆ ಎಂದು ಹೇಳಿದರು.
ಇನ್ನೊಂದು 24 ಗಂಟೆ ಒಳಗೆ ಅದನ್ನೆಲ್ಲ ಸಂಪೂರ್ಣವಾಗಿ ಅದನ್ನ ತೆಗೆದು ಮುಕ್ತ ಮಾಡ್ತೇವೆ. ಜನರಿಗೆ ತಿಳುವಳಿಕೆಯನ್ನು ಈಗಾಗಲೇ ಕೊಡ್ತಾ ಇದ್ದೀವಿ. ಜನರು ಅವರೇ ಅರಿವು ಮೂಡ್ಕೋಬೇಕು. ಮತ್ತೆ ನಮ್ಮ ಬಸ್ ಸ್ಟ್ಯಾಂಡ್ನಲ್ಲಿ ಪ್ಲಾಸ್ಟಿಕ್ ಸಮೇತ ನಿಷೇಧ ಮಾಡಿದ್ದೀವಿ. ನಮ್ಮ ಕಮರ್ಷಿಯಲ್ ಸ್ಟಾಲ್ಸ್ಗಳಿಗೆ ಈಗಾಗಲೇ ನಿರ್ದೇಶನ ಕೊಟ್ಟಿದ್ದೀವಿ. ಅವರು ಚೆನ್ನಾಗಿ ಮೇಂಟೈನ್ ಮಾಡ್ತಾ ಇದ್ದಾರೆ ಅಂತ ಅನ್ಕೊಂತೀನಿ. ಏನಾರ ತಪ್ಪಿದ ಕಂಡು ಬಂದಲ್ಲಿ ನಾವು ಅದ್ರ ಮೇಲೆ ಆಕ್ಷನ್ ಕೂಡ ತಗೊಳ್ತೀವಿ.
ನಗರದ ಪ್ರಮುಖ ವೃತ್ತಗಳಲ್ಲಿ,
ನಗರಸಭೆ ಸದಸ್ಯ ರಾಕೇಶ್, ಭಿತ್ತಿಚಿತ್ರ, ಪೋಸ್ಟರ್ಗಳನ್ನು ತೆರವುಗೊಳಿಸಿದ್ದರಿಂದ ಕೋಲಾರ ನಗರ ಸುಂದರವಾಗಿ ಕಾಣುತ್ತಿದೆ ಎಂದರು.
ಮಕ್ಕಳ ಆಟ ಮೈದಾನಗಳಲ್ಲಿ ಏನು ಫ್ಲೆಕ್ಸ್ ಮತ್ತು ಬಂಟಿಂಗ್ಸ್, ಪೋಸ್ಟರ್ಸ್ನ ಅಳವಡಿಸಿದ್ರು, ಅದನ್ನೆಲ್ಲ ನೀತಿ ಸಂಹಿತೆ ಜಾರಿ ಆಗಿರೋದ್ರಿಂದ ಚುನಾವಣೆಗೋಸ್ಕರ ಎಲ್ಲ ತೆಗೆದಿರ್ತಾರೆ. ಇದರಿಂದ ಇವಾಗ ನಗರದಲ್ಲಿ ಒಂದು ಸ್ವಲ್ಪ ನಗರ ಒಂದು ಸೌಂದರ್ಯಕ್ಕೆ ಮರುಕಳೆ ಬಂದಂಗಾಗಿದೆ. ಅದರಿಂದ ಇದು ಯಾವತ್ತೂ ಇದೇ ಥರ ಇದ್ದು ಫ್ಲೆಕ್ಸು, ಬಂಟಿಂಗ್ಸು, ಪೋಸ್ಟರ್ಸ್ನ ಆದಷ್ಟು ಕಡಿಮೆ ಮಾಡೋದ್ರಿಂದ ನಗರ ಸೌಂದರ್ಯ ಹೆಚ್ಚುತ್ತದೆ ಅಂತ ನಮ್ಮ ಅಭಿಪ್ರಾಯ ವ್ಯಕ್ತಪಡಿಸ್ತಾ ಇದ್ದೀವಿ.